ಏನು ಶೆಕೆ ಅಲ್ಲಮ್ಮ ಇಲ್ಲಿ, ತುಂಬಾ ಶೆಕೆ ಅಲ್ಲವ ಇಲ್ಲಿ.
ಅದೇ
ಯಾರು ಬೇಕು
ಎಲ್ಲಿ ನಿಂತ್ಕೊಳ್ಬೇಕು ಅಂತ ಗೊತ್ತಿಲ್ಲ. ಮಹಾರಾಜರ ಪಕ್ಕ ನಿಂತ್ಕೊಂಡು ಅಮ್ಮ ಏನ್ ಜೋರ್ ಶೆಕೆ ಅಲ್ಲವ?
ನಮ್ಗೇನ್ ಗೊತ್ತಿ ಮಹಾರಾಜರು ಯಾರು ಮಹಾರಾಣಿ ಯಾರು ನಮ್ಗೇನ್ ಗೊತ್ತಿ?
ಎಲ್ಲಿಂದ ಬಂದೆ?
ಹಾವೇರಿ ಐತ್ರಿ, ಹಾವೇರಿ.
ಓ, ಮೆಣಸಿನಕಾಯಿ ವ್ಯಾಪಾರ.
ಯಾರ್ರೀ ಮೆಣಸಿನ್ಕಾಯಿ ವ್ಯಾಪಾರ ಮಾಡಕ್ ಬಂದ್ರಿ ನೀವು?
ಹಾ,
ನಾ ಮಾಡಕ್ಕಿಲ್ಲ, ನಮ್ಮ ಅಪ್ಪವ್ರು ಮಾಡಕತ್ತ.
ನೀನು ಒಂದು ಕೆಲಸ ಮಾಡು, ಬೆಳ್ಳುಳ್ಳಿ ವ್ಯಾಪಾರ ಮಾಡು.
ಹಾ,
ಚಾಟ್ ಪಾಟ್ ಚಾಟ್ ಪಾಟ್ ಒಳ್ಳೆ ವ್ಯಾಪಾರ ಆಗ್ತದೆ.
ಏನ್ ಚಟ್ಪಟ? ಯಾವ ಚಟ್ಪಟ ಇಲ್ಲಿ?
ಹಾ. ಅಪ್ಪ, ವಿಶೇಷವಾದಂತಹ ಸಭೆ ಆಗ್ಬೇಕು ಎನ್ನುವಾಗ ನಿಮ್ಮಲ್ಲಿ ಕೇಳಿಕೊಂಡದ್ದು.
ಮಗಳೇ, ಯಾಕೆ?
ಈ ವಿಶೇಷ ಸಭೆ ಯಾಕೆ?
ಹ್ಮ್
ಅರಮನೆಗೆ ಸಂಬಂಧಪಟ್ಟವರೆಲ್ಲರೂ ಇರಬೇಕು ಎನ್ನುವ ಹಾಗೆ.
ಹ್ಮ್
ದೇವಪ್ಪ, ಎಲ್ಲ ಬಂದಿದ್ದಾರ ನೋಡು.
ಓ ಬಹುತೇಕ ಎಲ್ಲ ಬಂದಿದ್ದಾರಮ್ಮ.
ಹಾಗಾದ್ರೆ ನಮ್ಮ ಈ ಅರಮನೆಯಲ್ಲಿ ಬಹಳ ದಿನದಿಂದ ನನಗೆ ಸಮಸ್ಯೆ ಆದದ್ದು ಬೇರೆ ಏನೂ ಅಲ್ಲ, ಅರಮನೆಯಲ್ಲಿ ಊಟದ ಲೆಕ್ಕ ಸಿಗ್ತಾ ಇಲ್ಲ ನನಗೆ.
ಹಾ, ಏನು ಊಟ?
ಮಗಳೇ, ಊಟಕ್ಕೆಲ್ಲ ಲೆಕ್ಕ ಹಾಕುವುದ?
ಹಾ ಹಾ
ನಮ್ಮ ಅರಮನೆ ಅದೆಷ್ಟು ಜನರಿಗೆ, ಅನಾಥರಿಗೆ, ಆರ್ತರಿಗೆ ಆಶ್ರಯ ತಾಣವಾದದ್ದು.
ಹ್ಮ್
ತುತ್ತೊಂದರ ತುತ್ತಿಗೆ ಲೆಕ್ಕ ಹಾಕ್ಲಿಕ್ಕೆ ಅನ್ನಕ್ಕೆ ಬರಗಾಲ ಉಂಟ?
ಬರಗಾಲ ಇಲ್ಲ, ಮತ್ತೆ ಅನಾಥ ಬಂದ್ರೆ ಆಶ್ರಯ ಕೊಡೋದು ದೊಡ್ಡ ವಿಷಯ ಅಲ್ಲ.
ಹಾ,
ಆದ್ರೆ ನಾವು ಲೆಕ್ಕ ಹಾಕಬೇಕು ಯಾಕೆ ಕೇಳಿ?
ಯಾಕೆ?
ನಾವು ನಾಯಿಗೆ ಅನ್ನ ಹಾಕಿದ್ರು ಲೆಕ್ಕಾಚಾರದಲ್ಲೇ ಅನ್ನ ಹಾಕೋದು
ಅಲ್ಲ, ನಾಯಿಗೆ ಅನ್ನ ಹಾಕಿದ್ರು ನಿಯತ್ತಿನಿಂದ ಮನೆ ಕಾಯ್ತದೆ.
ಅಲ್ವಾ?
ಹೌದೌದು.
ದೇವಪ್ಪ, ಇಲ್ಲಿ ನಮ್ಮಲ್ಲಿ ಸಮಸ್ಯೆ ಆದದ್ದೇನು ಕೇಳಿ.
ಓ ಏನು?
ಬಹಳ ದಿನದಿಂದ ಕುಳಿತುಣ್ಣುವಂತಹ ದಂಡಪಿಂಡಗಳ ಸಂಖ್ಯೆ ಹೆಚ್ಚಾದದ್ದು, ದುಡಿಯೋರ ಸಂಖ್ಯೆ ಕಡಿಮೆ ಆದದ್ದು.
ಹಾ, ನಿಜವಾಗಿ ಹೌದು. ಹಾ
ತಿಂದು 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 ಒಂದೊಂದು ಬೆಳೆದದ್ದು ಅಂತ ಹೇಳಿದ್ರೆ ಹೇಗೆ ನೋಡ, ಸಾಮಾನ್ಯ ಬೆಳೆದದ್ದ ಅಲ್ವಾ?
ಹಾ, ಬೆಳೆದು ನಾನೀಗಲ್ಲ,
ನೋಡು ನೋಡು
ಇನ್ನು ಬೆಳೆದು ಬಾಕಿ ಇಲ್ಲ, ಇನ್ನು ಬೆಳೆದ್ರು ಹೊಡೆದೋಗ್ತದೆ. ಬೆಳೆದು ನಾನೀಗಲ್ಲ
ಅಂದ್ರೆ
ಅಂದ್ರೆ ಎಷ್ಟೇ ತಿಂದ್ರು ಎಷ್ಟೇ ಬೆಳೆದ್ರು ಅಡ್ಡಾಗ್ಲ ಬಿಟ್ಟು ಉದ್ದ ಆಗ್ತದೆ.
ಹಾ ಹಾ ನೋಡು, ನಿನಗೆ ಬರೀ ಅಡ್ಡ ಅಗಲಾದವ್ರು ಮಾತ್ರ ಕಾಣುದ ನೋಡು, ಒಂದೊಂದು ಉದ್ದ ಬೆಳೆದದ್ದು ನೋಡು ಹೇಗೆ ಅಂತ ಹೇಳಿ. ಬರುವ ವರ್ಷ ನಾನು ಒಂದು ಹೊಸ ವಿಶೇಷ ಆಕರ್ಷಣೆ ಇಟ್ಕೊಂಡಿದ್ದೇನೆ.
ಏನಮ್ಮ?
ಯಾವುದು?
ಹಾ ಹಾ ಹಾ,
ನಮ್ಮ ಕಂಬ ಉಂಟಲ್ಲ, ಎರಡು ಕಂಬ ತೆಗಿಸ್ತೇನೆ, ತೆಗೆಸಿ ಅವರಿಬ್ಬರನ್ನೇ ನಿಲ್ಲಿಸ್ತೇನೆ.
ಒಳ್ಳೆ ಪ್ರಯೋಗ.
ಬಂದವರು ಇವ್ರಿಗೆ ಕೆಲಸವೇ ಇಲ್ಲ, ಬಂದವರು ನೋಡ್ತಿದ್ರೆ ಆಯ್ತು.
ಇಲ್ಲ, ಒಳ್ಳೆ ಪ್ರಯೋಗ ಆದಿತ್ತು.
ಹಾ ಹಾ ಏನು
ಆದ್ರೂ ಒಂದಮ್ಮ, ಹೋದಲ್ಲೆಲ್ಲ ಸಮತಟ್ಟಾದ ಸ್ಥಳ ಸಿಗಕ್ಕಿಲ್ಲ, ಏರು ತಗ್ಗಿನ ಸ್ಥಳ ಸಿಗುವುದು.
ಸಿಗುದಿಲ್ಲ. ಬಾ.
ಅಂತ ಸಂದರ್ಭದಲ್ಲಿ ಇದನ್ನೊಂದು ಕೀಳ್ಕೊಡಿ.
ಹ್ಮ್
ಯಾಕ್ಲೆ ಯಾಕ್ಲೆ ಮಂಗ್ಯ ನನ್ನ ಮಗನ ಏನ್ ಹೇಳಕತ್ತೀನಿ? ಯಾರಿಗೆ ಕೊಡಕತ್ತೀನಿ ನೀನು? ಆ ಸುಮ್ಕೆ ಮತ್ತೆ ಚಪ್ಪಲಿತ್ತು ಅಂತ ನೋಡ್ತೀವಿ ಒಳಗ ಹೊಡೆದಾಕ್ಬಿಡ್ತೀನಿ ಮತ್ತೆ. ನಿಮ್ಮ ಅವನ್
ದೇವಪ್ಪ, ಎಲ್ಲಿಯವರನು?
ಓ ಬಯಲ್ಸೀಮೆ ಹೇಳಮ್ಮ.
ಆ ಬಯಲು ಸೀಮೆಯ ಭಾಷಾ ಸೊಗಡೆ ಚಂದ. ಕೇಳಿದ್ಯಾ?
ಹಾ ಹ್ಮ್
ಮಂಗ್ಯಾನ ಮಗನ ನಿಮ್ಮವನು ಕೇಳಿ ಸಂತೋಷ ಆಗ್ತದ.
ಹೇಳದ್ ನನಗಲ್ಲ,
ನಿಮಗೆ ಸಂತೋಷ ಆಗದೆ ಇರ್ತದ?
ಇದು ಎಂತದ್ದು ನೀನು ನೋಡು, ಅದಲ್ಲ ನನಗೆ ಈ ಅರಮನೆಯಲ್ಲಿ ಊಟದ ಲೆಕ್ಕ ಎಷ್ಟುಂಟು ನೋಡು.
ಹಾ ಹಾ, ಊಟದ ಲೆಕ್ಕ
ಹಾ,
ಹೌದು,
ಊಟದ ಲೆಕ್ಕ ನೋಡು. ಮತ್ತೇನಾರ ಹೇಳಕತ್ತಿ?
ಹೆಚ್ಚಿಗೇನಾಗಲಿಲ್ಲಮ್ಮ. ಏಳು ಸಾವಿರವರ ಏಳು ಸಾವಿರ.
ಎಷ್ಟ ಏನಂತೆ?
ಯಾಕೆ ಹೊಡೆದಾಕ್ತೀನಿ ಮರಿಯಪ್ಪ?
ಸರಿ ನೋಡಿ, ಸರಿ ನೋಡಿ.
ಸರಿ ನೋಡ್ರಿ, ಏಳು ನೋಡ್ರಿ, ಇದೆ ಏನ್ ಗೋಸಾಲ
ಹಾ, ಇದು ಇದೆಷ್ಟು?
ಇದು ಎಷ್ಟಿದೆ?
ಅದು ಹೇಳೋದು ನಿನಗೆ ಹೇಳ ಹೇಳ ಮತ್ತೆ ನಡಕತ್ತೆ ಹೇಳ ಏನ್ ಬರಕತ್ತೆ.
ಹ, ಹೇಳಲ್ಲ. ಈಗ ಕಳ
ನಾನು ಕೇಳಿದ್ದು ಈ ತಿಂಗಳ ಲೆಕ್ಕ ಪುಣ್ಯಾತ್ಮ.
ಓ, ಇದು ಕಳೆದ ತಿಂಗಳಿದಮ್ಮ.
ಈ ಈ ತಿಂಗಳು ನೋಡ್ರಿ, ಯಾವ ತಿಂಗಳು ತೆಗಿಬಿಡ್ರಿ.
ಈ ತಿಂಗಳಿಗೆ ಎಷ್ಟು?
ಈ ತಿಂಗಳಲ್ಲಿ ಹದಿನಾಲ್ಕು ಸಾವಿರವರೆಗೆ.
ಎಷ್ಟು?
ಹದಿನಾಲ್ಕು.
ಹದಿನಾಲ್ಕು.
ನಿಮ್ದಲ್ಲ, ಹಾಗೆ ಐತೆ.
ನಿಮ್ಮ ಅಪ್ಪ ಇಲ್ಲಿ ಮತ್ತೆಂತದ್ದ?
ಹ್ಮ್
ಅದಕ್ಕೆ ಹೇಳಿದ್ದು ಕುಳಿತುಣ್ಣುವಂತಹ ದಂಡಪಿಂಡಿಗಳ ಸಂಖ್ಯೆ ಅಂತೇಳಿ.
ಹಾ, ತಿನ್ಬೇಕು, ತಿನ್ನಬೇಕು
ತಿನ್ಬೇಕು, ತಿನ್ನಬೇಕು. ತಿಂದ ಅನ್ನ ಕರುಗುಲಿಯವರೆಗಾದ್ರೂ ಕೆಲಸ ಮಾಡಬೇಕು.
ಅಲ್ವಾ?
ಸುಮ್ಮನೆ ಭೂಮಿಗೆ ಭಾರವಾಗಿ ಅನ್ನಕ್ಕೆ ದಂಡವಾಗಿ ಬದುಕುವುದಕ್ಕಿಂತಲೂ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡೋದು ಒಳ್ಳೇದು.
ಹ ಹ ಒಳ್ಳೆ ಕೆಲಸ.
ಎಂತದ್ದು?
ಎಲ್ಲಾದರೂ ಹೋಗಿ ಭಿಕ್ಷೆ ಬೇಡೋದು ಒಳ್ಳೆ
ಅದೆಂತ ಮುನಿಸ್ತೀಯ?
ಏನಾಗೈತಿ? ಏನ್ ಮುದ್ದಾಕ?
ಹಾಗಲ್ವ, ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡ ಒಳ್ಳೇದು ಅಂತ ಹೇಳಿ.
ಒಳ್ಳೆ ಕೆಲಸ.
ಹಾ ದೇವಪ್ಪ, ಮಹಾರಾಣಿ ಯಾರಿಗೆ ಹೇಳ್ತಾಳೆ ಅಂತ ಕಲ್ಪನೆ ನಮಗಿಲ್ವೇನೋ?
ಓ ಅಲ್ವಾ?
ನಮಗೇ ತಾಗಿಸಿ ಹೇಳ್ತಾ ಇದ್ದಾಳೆ.
ಹೌದು.
ಎಂತದ್ದು?
ಹ್ಮ್
ನಾಯಿಗೆ ಒಂದು ಹೊತ್ತಿನ ಅನ್ನ ಹಾಕಿದ್ರೆ ನಿಯತ್ತಿನಿಂದ ಮನೆ ಕಾಯ್ತಾ ಇತ್ತು, ಇವರೆಲ್ಲ ಕೂಳಿಗೆ ದಂಡ ಕೆಲಸ ಮಾಡುವುದಿಲ್ಲ ಅಂತ ಹೇಳ್ತಿದ್ದಾಳೆ.
ಹೌದು ಹೌದು
ಹೇಳುವವರು ಎಂತವ್ರು ಅಂತ ನಮಗೆ ಗೊತ್ತಿಲ್ವಾ?
ಅಲ್ವಾ?
ನಾವಿಲ್ಲಿ ಎಷ್ಟು ಕೆಲಸ ಮಾಡ್ತೇವೆ, ಎಷ್ಟು ಬೆವರು ಸುರಿಸ್ತೇವೆ ಎನ್ನುವುದು ನೋಡುವವರಿಗೆ ಗೊತ್ತುಂಟು.
ಹಾ
ಇವಳು ಹೇಳುವುದೆಂತದ್ದ ಅಲ್ವಾ?
ಅಲ್ವಾ? ಹಾ ಹಾ
ನಿನ್ನಲ್ಲಿ ಕೇಳುವುದು ನಾನು, ಒಂದು ನಾಯಿಗೆ ಅನ್ನ ಹಾಕಿದ್ರೆ ನಿಯತ್ತಿನಿಂದ ಮನೆ ಕಾಯ್ತಿತ್ತು ಅಂತ ಹೇಳುವವರು ಯಾರು?
ಕಾಗೆಗೂ ಅನ್ನ ಹಾಕದವರು, ಕಾಗೆಗೂ ಅನ್ನ ಹಾಕದವರು.
ಯಾರು? ಕಾಗೆಗೆ ಎಷ್ಟು ಅನ್ನ ಬೇಕು?
ಕಾಗೆ ಒಂದು ಇಷ್ಟಿದ್ರೆ ಸಾಕಾಗ್ತದೆ, ನಾಯಿಗೆ ಒಂದು ಇಷ್ಟಿದ್ರೆ ಸಾಕು.
ನಾಯಿಗೆ ಎಷ್ಟು ಸಾಕು?
ಯಾಕ್ರೆ ಯಾಕ್ರೆ ನಾಯಿ ಏನಕತ್ತೀರ? ಏನಾಯ್ತು ನಿಮ್ಗೆ? ಕತ್ತು ಯಾರು ಹೇಳಕತ್ತೀರಿ? ನಾಯಿ ತರ ಕಾಣಕತ್ತೀರಿ ನೀನು. ನಿನ್ ಮುಖ ಮಾಡೋದು
ದೇವಪ್ಪ, ತುಳಿತೇನಂತ ಕಾಲೆತ್ತಾ ಇದ್ದಾಳಲ್ಲ ಮಾರಾಯ.
ಓ ಐವತ್ತು ವರ್ಷ ಆದ್ಮೇಲೆ ಮದುವೆ ಹೊರಟ್ರೆ ಮತ್ತೆ ಎಂತ ಕಾಲ ಎತ್ತದು.
ಅಲ್ಲ, ತಲೆಬಿಸಿ ಮಾಡಬೇಡ.
ಹ್ಮ್
ಹಾಲಿ ಬಂದದ್ದೇ ಪಂಚಾಮೃತ ಎಂಬ ಹಾಗೆ ಭಾವಿಸಿಕೊ.
ಹ್ಮ್
ಆದ್ರೆ ನಾವೆಲ್ಲ ತಿಳಿದುಕೊಳ್ಳೋದು ಹೇಗೆ ಕೇಳು.
ಏನು?
ನಮ್ಮ ಈ ಮಣ್ಣಿನ ಗುಣ, ನಮ್ಮ ನೆಲದ ಸಂಸ್ಕೃತಿ ಏನನ್ನು ಸೂಚಿಸ್ತದೆ?
ಹಾ ಹಾ
ಒಂದು ಹೊತ್ತಿನ ಅನ್ನವನ್ನು ಮತ್ತೊಬ್ಬರು ನಾವು ಹಾಕ್ತೇವೆ ಅಂತ ಆದ್ರೆ ಅನ್ನದಾನ ಮಾಡಿದಂತ ಪುಣ್ಯದ ಫಲವೆಂಬುದು ನಮಗೆ ಪ್ರಾಪ್ತವಾಗ್ತದಂತೆ.
ಹಾ ಹೌದು.
ಮಾತೇ ಉಂಟು, ನೀನು ಕೇಳಿಲ್ವಾ?
ಹ್ಮ್
ಅನ್ನದಾನಗಳಿಗಿಂತ ಇನ್ನೂ ದಾನವುದಿಲ್ಲ.
ಹ್ಮ್ ಹಾ
ಅನ್ನ ಬ್ರಹ್ಮ ಪರಬ್ರಹ್ಮ, ಅತಿಥಿ ದೇವೋಭವ ಎಂಬ ಹಾಗೆ ಅತಿಥಿಗಳನ್ನು ದೇವರೆಂದು ಕರೆಯುವಂತ ಸಂಸ್ಕಾರ ಸಂಸ್ಕೃತಿಯನ್ನು ನಾವು ಮೈಗೂಡಿಸಿಕೊಂಡವರಿದ್ದೇವೆ.
ಹೌದು. ಹಾ ಸರಿ.
ಅತಿಥಿಗಳು ದೇವರಾಗುತ್ತಾರೆ ಎನ್ನುವುದಕ್ಕೆ ನಿನಗೊಂದು ಉದಾಹರಣೆ ನಾನು ಕೊಡಲ.
ಹಾ ಹೇಳಿ.
ಅನ್ನ ಬ್ರಹ್ಮ ರಸೋ ವಿಷ್ಣು ಭುಂಕ್ತಾದೇವ ಮಹೇಶ್ವರ.
ನಿಜವಾಗಿ ಹೌದು.
ಏನ್ ನಿಜವಾಗಿ ಹೌದು?
ಹ್ಮ್ ಅಲ್ಲ, ನನಗೆ ಗೊತ್ತಾಗೋ ಕತೆ ಇರಲಿ, ಬಯಲು ಸೀಮೆ ನಿಮ್ಗಾದ್ರೂ ಅರ್ಥ ಆಯ್ತಾ?
ಏನ್ ಗೊತ್ತಾಯ್ತು ನಿಮ್ಗೆ? ದೇವಪ್ಪ ಗುಂಟ
ಹಾ ಯಾರೋ ಒಂದೆಂತಾರ ಕುಡಿ ಬಂಡಿನಾಗ ಒಂದು ಭೂಮಿ ಆಗುತ್ತಾ?
ಯಾರೇ ಏನೋ ಮಾತಾಡಕತ್ತೀರಿ.
ಹಾಗಲ್ಲ ಹಾಗಲ್ಲ, ಉಣ್ಣುವಂತ ಅನ್ನವನ್ನ ಬ್ರಹ್ಮ ಅಂತ ಕರೆದರು, ಅದರಲ್ಲಿರುವಂತ ಷಟ್ ರಸವನ್ನ
ಹಾ ಹಾ
ಸೆಟ್ರಸ ರೀ, ಸೆಟ್ರಸ.
ಹಾ ಯಾವ ಶೆಟ್ರನ್ ಹೇಳ್ತಾ?
ಸೇಟ್ ಬಸ್ರಿ.
ಶೇಖ ಸರ್ ಕವರಡಿಗೆ ಹೋಗು.
ಹಾಗಲ್ಲ, ಆದ್ರೆ ಷಟ್ರಸ ಅಂದ್ರೆ ಅನ್ನದ ರುಚಿಯನ್ನ ಮಹಾವಿಷ್ಣುವಿಗೆ ಹೋಲಿಸುತ್ತಾರೆ.
ಹಾ ಹಾ ಹೌದು.
ಉಣ್ಣುವಾತನ ಪ್ರತ್ಯಕ್ಷ ಪರಮೇಶ್ವರನಾಗ್ತಾರೆ ಎಂಬುದು ಶಾಸ್ತ್ರವಾಕ್ಯ.
ಹ್ಮ್ ಅಲ್ವಾ?
ರಾಜಕುಮಾರಿಯಾಗಿ ಅದನ್ನೂ ತಿಳಿದುಕೊಳ್ಳಿಲ್ಲ ಅಂತ ಅದು ಏನ್ ಮಾಡ್ಲಿಕ್ಕಿಲ್ಲ.
ಸರಿ.
ಎಲುಬಿಲ್ಲದ ನಾಲಿಗೆ ಹಲವನ್ನು ಹಲುಬಿತ್ತು ಎನ್ನುವ ಹಾಗೆ ಇನ್ನೊಬ್ಬರ ನಾಲಿಗೆಗೆ ಕಡಿವಾಣ ಹಾಕುವುದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ.
ಹ್ಮ್ ಹಾ ಹ್ಮ್ ಏನು?
ಅದಲ್ಲ ನಾನು ಯೋಚಿಸುವುದು. ನಿನ್ನೆಲ್ಲ ಕೇಳ್ತೇನೆ, ನಾನೇ ಅರಮನೆಗೊಂದು ಕೆಲವು ಸಮಯ ಕಳೆಯಿತು, ಕುದುರೆರಾಜನ ಕೆಲಸ ಮಾಡ್ತಾ ಇದ್ದೇನೆ.
ಹೌದು, ಸತ್ಯ.
ಅಲ್ಲಿ ಕೆಲಸ ಮಾಡುವವರಿಗೆ ತಿಂಗಳ ಸಂಭಾವನೆ ಎಷ್ಟು?
ಕುದುರೆ ಕಾಯುವವರಿಗೆ ಹತ್ತು ಸಾವಿರವರ.
ಹತ್ತು ಸಾವಿರ.
ಹೌದು.
ಒಂದು ತಿಂಗಳಾಯ್ತು, ಸಂಭಾವನೆಯನ್ನು ಕೊಡಲಿಲ್ಲ.
ಹಾ ಕೊಡ್ಲಿಲ್ಲ.
ನಾವು ಮೂರು ಮಂದಿಗಳು ಊಟ ಮಾಡಿದ ಒಂದು ತಿಂಗಳ ವೆಚ್ಚ ಎಷ್ಟು ಅಂತ ಹೇಳಿದವಳು?
ಏಳು ಸಾವಿರ ಹೆಚ್ಚಿಗೆ ಆಗಿದೆ ಅಂತ ಹೇಳುದು.
ಹತ್ತು ಸಾವಿರದಲ್ಲಿ ಏಳು ಸಾವಿರ ಕಳೆದ ಎಷ್ಟು ಉಳಿತು?
ಮೂರು ಸಾವಿರ ಉಳಿತದೆ.
ಒಂದು ಕೆಲಸ ಮಾಡು, ನಿಮ್ಮ ಮಹಾರಾಣಿಯ ಕೆಲವತ್ತು ಸಮಾಜೋದ್ಧಾರದ ಕೆಲಸ ಉಂಟಲ್ಲ, ಉಳಿದ ಮೂರು ಸಾವಿರ ವರಹವನ್ನ ನಿರಂಜನನ ಹೆಸರಿನಲ್ಲಿ ದೇವರಿಗೆ ಹಾಕಲಿಕ್ಕೆ.
ಹಾ ಹಾ ಹಾ.
ಬಂತ.